ಸರ್ಕಾರದಲ್ಲಿ 18 ಡೆಲ್ಲಿ ಕಳಿಸಿದ್ರು. ಏನೇನು ಮಾಡಿದ್ರೆಲ್ಲ ಗೊತ್ತಿದೆ ನನಗೆ. ಇವತ್ತೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದರೆ ಸತ್ಯಕ್ಕೆ ಬೆಲೆ ಇದೆ, ಸತ್ಯನ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು, ಯಾರು ಯಾರು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಒಂದು ದೈವದ ಆಟ ಇರುತ್ತೆ. ಮತ್ತು ಈ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಆಯಿತು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಕಟ್ಟಡದ ಹೆಸರು ನಾವು ಜಯಪ್ರಕಾಶ್ ನಾರಾಯಣ ಅವರು ಏನು ಎರಡನೇ ಸ್ವಾತಂತ್ರ್ಯಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿದ್ರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ನಮ್ಮನ್ನೆಲ್ಲ ಒಳಗೆ ಹಾಕಿದಾಗ ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂತ ಮಹಾನುಭಾವ ಮೊರಾರ್ಜಿ ದೇಸಾಯಿ ಅವರು, ಚಂದ್ರಶೇಖರ್ ಅವರು, ಇವತ್ತು ಎಲ್ಲರೂ ಅನೇಕ ಜನ, ಇವನೇ ಹೆಗ್ಡೆ ಅವರಿದ್ರು, ನಾನಿದ್ದೆ, ಸಿಂಧ್ಯಾ ಇದ್ರು, ನಾನು ಹೇಳ್ತಾ ಹೋಗ್ಬೋದು, ನಾಗಪ್ಪ ಆಳ್ವ ಅವರಿದ್ರು, ಎಂ ಚಂದ್ರಶೇಖರ್ ಇದ್ರು ಕರ್ನಾಟಕದಲ್ಲಿ. ಹೀಗೆ ಅನೇಕ ಜನ ಅವತ್ತು ನಾವು ಜೈಲೊಳಗಿದ್ವಿ. ಅದರಿಂದ ಆ ಹಳೆಯ ವಿಷಯಗಳನ್ನೆಲ್ಲ ನಾನೀಗ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಳಾಗಿದ್ದರು. ಇವತ್ತು ಈ ಪಕ್ಷದ ನಾಯಕತ್ವ ಯಾಕೆ ಅಂದ್ರೆ 2 ಸಾರಿ ಮುಖ್ಯಮಂತ್ರಿಯಾಗಿ ಅವರು ಪಡ್ಕೊಂಡಿರ್ತಕ್ಕಂಥ ಅನುಭವ ಅವರಿಗೆ ಈ ರಾಜ್ಯದ ಮೂಲೆ ಮೂಲೆ ಗೊತ್ತಿದೆ, ಜನಗಳ ಸಮಸ್ಯೆ ಗೊತ್ತಿದೆ. ಅದರಿಂದ ಅವರ ನಾಯಕತ್ವದಲ್ಲೇ ಮತ್ತೊಮ್ಮೆ ಜಾತ್ಯತೀತ ಜನತಾದಳ ಈ ರಾಷ್ಟ್ರದಲ್ಲಿ ತಲೆ ಎತ್ತಿ ನಿಲ್ಲಬೇಕು ಅನ್ನೋದು ನನ್ನ ಆಕಾಂಕ್ಷೆ, ಅಭಿಲಾಷೆ. ಇಷ್ಟನ್ನ ಈ ಸಂದರ್ಭದಲ್ಲಿ ಹೇಳಿ ಬಾಕಿ ವಿಷಯ ನಾಳೆ ಮಾತಾಡಿ ಅಂತ ಕುಮಾರಸ್ವಾಮಿ ಅವರಾಗಲೇ ಹೇಳ್ತಾ ಇದ್ದಾರೆ. ನನ್ನ ಮಾತನ್ನು ಮೊಟಕು ಮಾಡ್ತೇನೆ, ನಾಳೆ ಬಾಕಿ ವಿಷಯ ಮಾತಾಡ್ತೇನೆ. ನಿಮ್ಮೆಲ್ಲರಿಗೆ ಶಾಸಕರಿರ್ಬೋದು, ಹಿರಿಯ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ನನ್ನ ಜಿಲ್ಲೆ ರಾಜ್ಯ ಮಟ್ಟದ ನಮ್ಮ ಅಧ್ಯಕ್ಷರು ಇಲ್ಲಿ ಇಲ್ಲೇ ಇದ್ದಾರೆ, ನೋಡದೆ ಬನ್ನಿ. ಹೀಗೆ ಅನೇಕ ಜನ ನಮ್ಮ ಹೆಣ್ಣುಮಕ್ಕಳಿರ್ಬೋದು, ಅದನ್ನು ದಯಮಾಡಿ ನಮ್ಮ ಸ್ಥಳೀಯ ಅಧ್ಯಕ್ಷರಿರ್ಬೋದು, ನಾವು ಇವರು ಹೆಸರು ಬಂತರು ಅವರ ಹೆಸರು ಹೇಳಲಿಲ್ಲ, ದಯಮಾಡಿ ಯಾರು ತಪ್ಪು ತಿಳ್ಕೋಬೇಡಿ. ನಾವೆಲ್ಲರೂ ಒಂದು ಪಕ್ಷ, ನಮ್ಮಲ್ಲಿ ರಮೇಶ್ ಗೌಡ ಆಯ್ತು, ನಾವೆಲ್ಲರೂ ಇವತ್ತು ಈ ಪಕ್ಷದ ಈ ಕಾರ್ಯಕ್ರಮ ಸೊಗಸಾಗಿ ಆಗಲಿಕ್ಕೆ ನೀವು ದುಡಿದಿದ್ದೀರಿ. ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದಿಸ್ತೇನೆ. ಮತ್ತೆ ಈ ಪಕ್ಷದ ಬೆಳವಣಿಗೆಗೆ ನೀವೆಲ್ಲರೂ ಏನು ಶ್ರಮ ಇದ್ದೀರಿ, ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನತೆ ಗುರುತಿಸಿ ಅದಕ್ಕೆ ಶಕ್ತಿಯನ್ನು ಕೊಡ್ತಾರೆ ಅನ್ನೋ ಒಂದು ಇವತ್ತು ಫ್ಲಾಗ್ ಹಾಯಿಸ್ಟ್ ಮಾಡಿ ಈ ನಾಲ್ಕು ಮಾತನಾಡಿದ್ದೇನೆ. ಸರ್ವರಿಗೆ ನಮಸ್ಕಾರ.
ದೇವೇಗೌಡ ಅಪ್ಪಾಜಿಯವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಣ್ಣನವರಿಗೆ, ಜೆಡಿಎಸ್ ಪಕ್ಷಕ್ಕೆ. ದಯಮಾಡಿ ಎಲ್ಲ ಕಾರ್ಯಕರ್ತರಿಗೆ ಒಂದು ವಿನಂತಿ. ಈಗ ದೇವೇಗೌಡರ ಬದುಕು ಮತ್ತು ಸಾಧನೆ 25 ವರ್ಷಗಳ ಸುದೀರ್ಘ ಪಯಣದ ವಸ್ತು ಪ್ರದರ್ಶನ ಇದೆ, ಅದು ಉದ್ಘಾಟನೆ ಮಾಡಲಿದ್ದಾರೆ. ದಯಮಾಡಿ ಮೂರನೇ ಫ್ಲೋರ್ಗೆ ಎಲ್ಲಾ ಕಾರ್ಯಕರ್ತರು ಹೋಗ್ಬೇಡಿ.
ಎಲ್ಲ ಒಂದ್ ಸ್ವಲ್ಪ ಸೈಲೆಂಟ್ ಆಗಿ.
ದಯಮಾಡಿ ಮೂರನೇ ಫ್ಲೋರ್ಗೆ ಎಲ್ಲಾ ಕಾರ್ಯಕರ್ತರು ಹೋಗ್ಬೇಡಿ. ಯಾಕಂದ್ರೆ ಎಲ್ಲಾ ವಿಶೇಷ ಆಹ್ವಾನಿತರು, ಮಾಜಿ ಶಾಸಕರು.
ಲಾಯರ್ ಸಾಹೇಬ್ರ, ಒಂದ್ ನಿಮಿಷ ಎಲ್ಲ ಸೈಲೆಂಟ್ ಆಗಿ. ಕುಮಾರಣ್ಣ ಮಾತಾಡ್ತಾರೆ.
ಸರ್ ಒಂದ್ ನಿಮಿಷ ಹಿಂದೆ ಹೋಗಿ ಸರ್, ಹಂಗೇನೆ.
ಎಲ್ಲರನ್ನೂ ಉದ್ದೇಶಿಸಿ ಕುಮಾರಣ್ಣ ಒಂದೆರಡು.
ಫೋಟೋ ಅಂತೆ.
ಮೂರನೇ ಫ್ಲೋರ್ಗೆ ಎಲ್ಲರೂ ಹೋಗ್ಬೇಡಿ ದಯಮಾಡಿ. ಎಲ್ಲರೂ ಏನು ಆಹ್ವಾನಿತರು ಇದ್ದಾರೆ, ಮುಖಂಡರುಗಳಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಅವ್ರು ಮಾತ್ರ ಹೋಗಿ. ಉಳಿದಂತೆ ದೇವೇಗೌಡರ ಬದುಕು ಮತ್ತು ಸಾಧನೆ ವಸ್ತು ಪ್ರದರ್ಶನ ಇದೆ. ದಯಮಾಡಿ ಆ ಎಲ್ಲಾ ಪ್ರದರ್ಶನವನ್ನ ನಮ್ಮ ಕಾರ್ಯಕರ್ತರು, ಮುಖಂಡರು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಹಲೋ, ದಯಮಾಡಿ ದೇವೇಗೌಡ ಅಪ್ಪಾಜಿ ಅವರಿಗೆ ಹೋಗ್ಲಿಕ್ಕೆ ನಮ್ಮೆಲ್ಲ ಮುಖಂಡರು ಅವಕಾಶ ಮಾಡಿಕೊಡಿ ಪ್ಲೀಸ್. ಮತ್ತೆ ಮಾಧ್ಯಮ ಮಿತ್ರರು ಕೂಡ ಸಹಕರಿಸಿ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ನಾನು ಈ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನ ಸಹಕರಿಸತಕ್ಕಂತ ವಸ್ತು.